ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುಚಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೋಘಾಕರಾನಹನ್ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಪರಮ ಮಂಗಳಕರವಾಗಿರುವಂತಹ ದಿವಸ. ಕಾರಣ, ದ್ವೈತ ವಾಂಗ್ಮಯದಲ್ಲಿ ಮುನಿತ್ರಯರು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವರು ಶ್ರೀಮನ್ ಮಧ್ವಾಚಾರ್ಯರು, ಟೀಕಾಕೃತ್ಪಾದರು ಮತ್ತು ವ್ಯಾಸರಾಜರು. ಇವರ ನಂತರ 120 ವರ್ಷಗಳ ಕಾಲ ದೀರ್ಘವಾಗಿರುವಂತಹ ಬಾಳನ್ನ ಬಾಳಿ ವೈಷ್ಣವ ಸಿದ್ಧಾಂತದ ಪ್ರಮೇಯಗಳನ್ನ ಇಡೀ ಜಗತ್ತಿಗೆ ಸಾರಿದಂತಹ, ಬ್ರಹ್ಮಚರ್ಯದ ಮಹತ್ವವನ್ನ, ಸನ್ಯಾಸಿಗಳ ಕರ್ತವ್ಯವನ್ನ ವಿಶೇಷವಾಗಿ ಎಲ್ಲ ಕಡೆ ಪ್ರಸಾರ ಮಾಡಿದಂತಹ ಮಹಾಜ್ಞಾನಿವರೇಣ್ಯರು, ತಪಸ್ವಿಗಳು ನಮ್ಮ ಇವತ್ತಿನ ಕಥಾನಾಯಕರಾಗಿರುವಂತಹ ವಾದಿರಾಜ ಸ್ವಾಮಿಗಳು. ಮಧ್ವಾಚಾರ್ಯರ ಪೂರ್ವಾಶ್ರಮದ ತಮ್ಮಂದಿರಾಗಿರುವಂತಹ ವಿಷ್ಣುತೀರ್ಥರ ಪರಂಪರೆಯಲ್ಲಿ ಬಂದಂತಹ ವಾಗೀಶ ತೀರ್ಥರಿಂದ ಸನ್ಯಾಸವನ್ನು ಪಡೆದಂಥವರು. ಅವರ ವಿದ್ವತ್ತು ಮತ್ತು ಜ್ಞಾನ, ಅವರು ಮಾಡಿರುವಂತಹ ಭಗವಂತನ ಸೇವೆ, ಇವೆಲ್ಲವೂ ಒಂದೊಂದು ಹೇಳಲಿಕ್ಕೆ ಒಂದೊಂದು ವಾರ ಕೊಟ್ಟರೂ ಅವಕಾಶ ಕಡಿಮೆ ಅಂತ ಅನಿಸ್ತದೆ. ತಪಶಕ್ತಿ, ಮಂತ್ರಸಿದ್ಧಿ, ತತ್ವಜ್ಞಾನ ಈ ಮೂರರ ತ್ರಿವೇಣಿ ಸಂಗಮ ಅಂತ ಅನಿಸ್ಕೊಂಡಿರುವಂಥವ್ರು ನಮ್ಮ ವಾದಿರಾಜ ಸ್ವಾಮಿಗಳವರು. ಪ್ರಸಂಗಾಭರಣ ತೀರ್ಥ, ಷಡ್ದರ್ಶನ ಷಣ್ಮುಖ, ಸರ್ವಜ್ಞ ಕಲ್ಪ, ಕವಿಗುಲ ತಿಲಕ, ಹೀಗೆ ಅನೇಕ ಬಿರುದುಗಳನ್ನ ಪಡೆದುಕೊಂಡಂಥವರು ನಮ್ಮ ವಾದಿರಾಜ ಸ್ವಾಮಿಗಳವರು. ಉಡುಪಿಯ 2 ವರ್ಷದ ಪರ್ಯಾಯದ ವ್ಯವಸ್ಥೆಯನ್ನ, ಮೊದಲು 2 ತಿಂಗಳಿತ್ತು, ಅದನ್ನು 2 ವರ್ಷಕ್ಕೆ ವ್ಯವಸ್ಥೆಯನ್ನ ಮಾಡಿ ಆ ಉಡುಪಿ ಕ್ಷೇತ್ರದ ವೈಶಿಷ್ಟ್ಯತೆಯನ್ನ ಹೆಚ್ಚು ಮಾಡಿದಂಥವರು ನಮ್ಮ ವಾದಿರಾಜ ಸ್ವಾಮಿಗಳವರು. ಎಲ್ಲರಿಗೂ ಬಂದು ಹೋಗ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಅಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೋಧೆಯಲ್ಲಿ ತ್ರಿವಿಕ್ರಮನ ದೇವಸ್ಥಾನ, ಧವಳಗಂಗಾ ಸರೋವರ ಇವತ್ತು ನಾವು ಕಾಣಬಹುದು. ಪರ್ಯಾಯದ ಒಂದು ಪ್ರಸಿದ್ಧವಾದ ಒಂದು ವ್ಯಕ್ತಿತ್ವವನ್ನು ತೋರಿಸಿದಂಥವರು ನಮ್ಮ ವಾದಿರಾಜ ಸ್ವಾಮಿಗಳವರು. ಇಂದು ನಾವು ಎಲ್ಲ ಕಡೆ ಮಾತಾಗಿರುವಂತಹ ಮನೆ ಮನೆಗಳಲ್ಲಿ ಜಾತಿ ಮತ ಪಂಥವನ್ನ ಮೀರಿ ಎಲ್ಲರೂ ಮಾತಾಡುವಂತಹ ರಾಘವೇಂದ್ರ ಸ್ವಾಮಿಗಳು, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಅನಿಸ್ಕೊಂಡಿರುವಂಥವ್ರು. ಅವರಕ್ಕಿಂತ ಒಂದು ಶತಮಾನಗಳ ಕಾಲ ಮುಂಚಿತವಾಗಿ ವಿಶೇಷವಾಗಿ ಎಲ್ಲ ನಾಸ್ತಿಕರನ್ನ ಆಸ್ತಿಕರನ್ನಾಗಿ ತಮ್ಮ ಸಾತ್ವಿಕವಾದ ಪವಾಡಗಳಿಂದ ಉದ್ಧಾರ ಮಾಡಿದಂಥವರು ನಮ್ಮ ವಾದಿರಾಜ ಸ್ವಾಮಿಗಳವರು. ವಿಶೇಷವಾಗಿ ಸಶರೀರವಾಗಿ ವೃಂದಾವನವನ್ನು ಪ್ರವೇಶ ಮಾಡಿದಂಥವರು. ಸ್ವರ್ಣಕಾರರಿಗೆಲ್ಲ ಕೋಟೇಶ್ವರ ಅಂತ ಇದೆ ಊರು, ಅವರೆಲ್ಲರಿಗೂ ವೈಷ್ಣವ ದೀಕ್ಷೆಯನ್ನ ಕೊಟ್ಟು ಅವರನ್ನ ಉದ್ಧಾರ ಮಾಡಿದಂತಹ ಮಹಾಕರುಣಾಳಗಳು ನಮ್ಮ ವಾದಿರಾಜ ಸ್ವಾಮಿಗಳವರು. ಒಂದು ಪ್ರತೀತಿ ಇದೆ, ಕನಕದಾಸರು ಇವರ ಸಮಕಾಲೀನರು ಅಂತ ಒಂದು ಮಾತನ್ನ ಹೇಳ್ತಾರೆ. ಜೀವನದುದ್ದಕ್ಕೂ ಅನೇಕ ಜನ ಶಿಷ್ಯರನ್ನ ಉದ್ಧಾರ ಮಾಡಿದಂತಹ ಕೀರ್ತಿ, ಒಬ್ರು ಇಬ್ರು ಅಲ್ಲ, ಅನೇಕ ಜನ ಆರ್ತರು ಬಂದು ಪ್ರಾರ್ಥನೆ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡಿ ಸೋದಾ ಕ್ಷೇತ್ರದಲ್ಲಿ, ಸೋಂದೆ ಅಂತ ಅಂತಾರೆ, ಸೋದೆ ಅಂತಾರೆ, ಆ ಕ್ಷೇತ್ರದಲ್ಲಿ ಶಿರಸಿ ಹತ್ತಿರ ಬರುವಂತಹ ಕ್ಷೇತ್ರದಲ್ಲಿ ವೃಂದಾವನವನ್ನು ಪ್ರವೇಶ ಮಾಡಿದಂಥದ್ದನ್ನು ನಾವು ಕಾಣ್ತೀವಿ. ಧರ್ಮಸ್ಥಳ, ಸೋದೆ ಅನೇಕ ಕ್ಷೇತ್ರಗಳಲ್ಲಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿ, ಇವತ್ತು ಧರ್ಮಸ್ಥಳ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅಂತಹ ಧರ್ಮಸ್ಥಳ, ಸೋದೆ ಮೊದಲಾದ ಎಲ್ಲ ಕ್ಷೇತ್ರಗಳಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಶಿವನನ್ನ ಚೆನ್ನಾಗಿ ಪೂಜೆ ಮಾಡೋದು ಹೇಗೆ ಅಂತ ಹೇಳಿ ಜಗತ್ತಿಗೆ ತೋರಿಸಿದಂಥವರು ನಮ್ಮ ವಾದಿರಾಜ ಸ್ವಾಮಿಗಳು. ಕೆಲವರಿಗೆ ಭ್ರಮೆ ಇದೆ, ವೈಷ್ಣವರು ಶಿವದ್ವೇಷಗಳು, ಶಿವನನ್ನು ಪೂಜಾ ಮಾಡೋದಿಲ್ಲ. ಅದಕ್ಕೆ ಆ ರೀತಿಯಾಗಿ ಆ ರುದ್ರದೇವರನ್ನ ಸ್ಥಾಪನೆ ಮಾಡಿ ಜಗತ್ತಿಗೆ ತೋರಿಸಿದಂಥವರು. ವಾದಿರಾಜ ಸ್ವಾಮಿಗಳ ವ್ಯಕ್ತಿತ್ವ ಎಂಥದ್ದು ಅಂತ ನೋಡ್ಲಿಕ್ಕೆ ಹೊರಟ್ರೆ, ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ವರ್ಷ ಕೊಟ್ಟರು ಅವ್ರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಗಾಧವಾಗಿರುವಂತಹ ವಿದ್ವತ್ ಚಕ್ರವರ್ತಿ ಎನಿಸ್ಕೊಂಡಿರುವಂಥವ್ರು ವಾದಿರಾಜ ಸ್ವಾಮಿಗಳು. ನಮ್ಮಲ್ಲಿ ಒಂದು ಮಾತಿದೆ, ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ. ಹಾಗೆ ವಾದಿರಾಜ ಸ್ವಾಮಿಗಳು ಹೇಳದೇ ಇರುವಂತಹ ವಿಷಯವೇ ಇಲ್ಲ ಅಂತ ಅನ್ಬಹುದು. ಅಷ್ಟು ವಿಸ್ತಾರವಾಗಿ ಎಲ್ಲ ವರ್ಣದವರಿಗೆ, ಎಲ್ಲ ವಯಸ್ಸಿನವರಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಮಕ್ಕಳಿಗೆ, ವಿದ್ವಾಂಸರಿಗೆ, ಎಲ್ಲರಿಗೂ ಸಂಸ್ಕೃತ, ಕನ್ನಡ, ತುಳು ಎಲ್ಲಾ ಭಾಷೆಯಲ್ಲೂ ಅವರು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಹಯಗ್ರೀವ ದೇವರ ವಿಶೇಷ ಉಪಾಸನೆಯನ್ನ ಮಾಡುವಂಥವ್ರು. ಅವರ ಜೀವನ ಆ ಹಯಗ್ರೀವ ದೇವರ ಸೇವೆಯಲ್ಲಿ ಕಳೆದಿರುವಂಥದ್ದು. ಆ ವೃತ್ತ ಸಂಗ್ರಹ, ರತ್ನ ಸಂಗ್ರಹಕಾರ ರಘುನಾಥಾಚಾರ್ಯರು ಅವೆಲ್ಲವನ್ನ ವಿಸ್ತಾರವಾಗಿ ಹೇಳ್ತಾರೆ. ಇವರಿಗೆ ವಾದಿರಾಜ ಅಂತ ಹೆಸರು. ಯಾಕೆ ಅಂದ್ರೆ ಇವರ ವಾದಕ್ಕೆ ತಲಬಾಗದೇ ಇರುವಂತಹ ವಾದಿಯೇ ಇರಲಿಲ್ಲ, ಪ್ರತಿವಾದಿ. ಎಲ್ಲರಿಂದ ಜಯಪತ್ರವನ್ನ ಪಡೆದಂಥವ್ರು. ಆಗಿನ ಕಾಲದಲ್ಲಿ ಅದ್ವೈತ, ಶೈವ, ಜೈನ ಈ ಮೂರೂ ಮತಗಳು ಭಾರೀ ಪ್ರಖ್ಯಾತವಾದಂತಹ ಸಂದರ್ಭ. ಅವನ್ನ ಸಮರ್ಥವಾಗಿ ಎದುರಿಸಿ ದ್ವೈತ ಮತದ ಸೂರ್ಯ ಮಧ್ವಾಚಾರ್ಯರು ಅವರ ತತ್ವಗಳು, ಪ್ರಮೇಯಗಳು ಅಂತ ಹೇಳಿ ಜಗತ್ತಿಗೆ ಎಲ್ಲ ಕಡೆ ಪ್ರಸಾರ ಮಾಡಿದಂತಹ ಕೀರ್ತಿ ನಮ್ಮ ವಾದಿರಾಜ ಸ್ವಾಮಿಗಳವರದು. ಇನ್ನೊಂದು ಮಹತ್ವದ ಸಾಧನೆ ಏನು ಅಂತ ಕೇಳಿದ್ರೆ, ಪವಾಡಗಳ ಮೂಲಕ ವಿಶೇಷವಾಗಿ ಜನರನ್ನ ಅನುಗ್ರಹ ಮಾಡುವಂಥದ್ದು, ಸಾತ್ವಿಕವಾದ ಪವಾಡಗಳನ್ನ ಮಾಡಿ, ಅಂದ್ರೆ ಆ ಜನರೆಲ್ಲರೂ ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆಯಲಿ. ಇನ್ನು ಎರಡನೇದಾಗಿ ಅವರು ಮಾಡಿರುವಂತಹ ಅಪೂರ್ವವಾದ ಕೆಲಸ ಗ್ರಂಥಗಳ ರಚನೆ. ಗ್ರಂಥಕಾರರಾಗಿ ಅಂತೂ ವಾದಿರಾಜ ಸ್ವಾಮಿಗಳವರ ಸಾಧನೆ ಅತ್ಯಮೋಘವಾಗಿರುವಂಥದ್ದು. ಸಂಖ್ಯೆ ಮತ್ತು ಸತ್ವ ಇವೆರಡರ ದೃಷ್ಟಿಯಿಂದ ಅತ್ಯಂತ ಪ್ರಖ್ಯಾತರು ನಮ್ಮ ವಾದಿರಾಜ ಸ್ವಾಮಿಗಳವರು. ಅವರು ಬರೆದಿರುವಂತಹ ಗ್ರಂಥಗಳಲ್ಲಿ ಯುಕ್ತಿ ಮಲ್ಲಿಕೆ ಅಂತ ಇದೆ, ಅತ್ಯದ್ಭುತವಾಗಿರುವಂತಹ ಗ್ರಂಥ, ದೊಡ್ಡದಾಗಿರುವಂತಹ ಗ್ರಂಥ, 5379 ಶ್ಲೋಕಾತ್ಮಕವಾಗಿರುವಂತಹ ಆಚಾರ್ಯರ ಅನುವ್ಯಾಖ್ಯಾನಕ್ಕೆ ಹೇಗೆ ನಾವು ನ್ಯಾಯಸುಧೆಯನ್ನ ಕಾಣ್ತೀವೋ ಬ್ರಹ್ಮಸೂತ್ರಕ್ಕೆ ಬರೆದಿರುವಂಥದ್ದು, ಹಾಗೆ ಅಷ್ಟು ಜಟಿಲಾತ್ಮಕವಾಗಿರುವಂತಹ ಗ್ರಂಥ ಅದು ಯುಕ್ತಿ ಮಲ್ಲಿಕ. ಯುಕ್ತಿ ಅನ್ನೋದಕ್ಕೆ ಬಹಳಷ್ಟು ಅರ್ಥಗಳಿದೆ, ತರ್ಕ ಅಂತನೂ ಒಂದು ಅರ್ಥ ಇಟ್ಕೊಳ್ಬಹುದು. ಸ್ವತಂತ್ರವಾದ ಗ್ರಂಥ, ಶಾಸ್ತ್ರ, ನ್ಯಾಯ, ವ್ಯಾಕರಣ, ಮೀಮಾಂಸಾ, ತರ್ಕ ಎಲ್ಲವನ್ನ ಸೇರಿಸಿ ತತ್ವ ಜಿಜ್ಞಾಸುಗಳಿಗೆ ಹಿತಕಾರಿಯಾಗೋ ಹಾಗೆ ಸರಸವಾಗಿ ಸುಂದರವಾಗಿ ಕೇಳ್ತಾನೇ ಇರಬೇಕು ಶ್ಲೋಕ, ಪ್ರಾಸಬದ್ಧವಾಗಿ ಅವರು ಆ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. 5000ಕ್ಕೂ ಹೆಚ್ಚು ಶ್ಲೋಕಾತ್ಮಕವಾಗಿರುವಂತಹ ಹಿರಿದಾದ ಗ್ರಂಥ ಅದು ಯುಕ್ತಿಮಲ್ಲಿಕ, ನ್ಯಾಯರತ್ನಾವಲಿ, ಹರಿಭಕ್ತಿಲತಾ, ಶ್ರುತತತ್ವ ಪ್ರಕಾಶಿಕ, ಚಕ್ರಮೀಮಾಂಸ, ಭೂಗೋಳ ನಿರ್ಣಯ, ಏಕಾದಶಿ ನಿರ್ಣಯ, ಪಾಷಂಡಮತ ಖಂಡನ, ಅನೇಕ ಪ್ರಮುಖ ಶಾಸ್ತ್ರ ಪ್ರಮೇಯಗಳನ್ನ ವಿವರಣೆ ಮಾಡುವಂತಹ ಗ್ರಂಥಗಳ ರಾಶಿಯನ್ನೇ ಕೊಟ್ಟಿದ್ದಾರೆ ವಾದಿರಾಜ ಸ್ವಾಮಿಗಳು. ನ್ಯಾಯಸುಧಾ ಗುರುವರ್ಥ ದೀಪಿಕಾ ಅಂತ ಇದೆ, 6000 ಶ್ಲೋಕ ಅದು. ವಿಶೇಷವಾಗಿ ತತ್ವಪ್ರಕಾಶಿಕ, ಗುರುವರ್ಥ ದೀಪಿಕಾ 3500, ಮಹಾಭಾರತ ಆತ್ಮನಿರ್ಣಯ ಭಾವಪ್ರಕಾಶಿಕ, ಮಹಾಭಾರತ ಲಕ್ಷಾಲಂಕಾರ, ಒಂದ ಎರಡ ಅನೇಕ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅವರ ನ್ಯಾಯಸುಧೆಗೆ ಬರೆದಿರುವಂತಹ ಗುರುವರ್ಥ ದೀಪಿಕಾ ಅತ್ಯಂತ ಪ್ರಾಚೀನವಾಗಿರುವಂಥದ್ದು, ಅಮೋಘವಾಗಿರುವಂಥದ್ದು. ಅಷ್ಟೇ ಅಲ್ಲದೆ ವಾಯುದೇವರ, ಲಕ್ಷ್ಮೀದೇವಿಯ, ಭಗವಂತನ ಪರಶುಕ್ಲತ್ರಯರು ಅಂತ ನಾವೇನ್ ಕರಿತೀವೋ ಅವರ ಬಗ್ಗೆ ವಿಶಿಷ್ಟವಾದ ಗ್ರಂಥ ಸರಸಭಾರತಿ ವಿಲಾಸ. ಕರೋತು ಮಮ ಕಲ್ಯಾಣಂ ಹರಿರ್ಹಯ ಮುಖಾವಿದಃ ಗುರುಶ್ಚ ಮಧ್ವನಾಮಾಮೇ ವರದೋಸ್ತು ನಿರಂತರಂ. ಅವರದೇ ಶ್ಲೋಕ ಇದು, ವಾದಿರಾಜ ಸ್ವಾಮಿಗಳ ಶ್ಲೋಕ. ಅಂತಹ ಪರಶುಕ್ಲತ್ರಯರನ್ನ ಸಮರ್ಥನೆ ಮಾಡಲಿಕ್ಕೆ ವಿಸ್ತಾರವಾಗಿ ವಾಯುಜೀವೋತ್ತಮತ್ವವನ್ನು ಪ್ರತಿಷ್ಠಾಪನೆ ಮಾಡಿದಂತಹ ಅಪೂರ್ವವಾದ ಕೃತಿ. ಜೊತೆಗೆ ಇದಕ್ಕೆ ಭಾರತೀ ವಿಜಯ ಅಂತನೂ ಕರೀಬಹುದು, ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಇದರ ಜೊತೆಗೆ ಇನ್ನೂ ಅಪೂರ್ವವಾದ ಗ್ರಂಥಗಳನ್ನು ನೋಡೋದಾದ್ರೆ ಕೃಷ್ಣನ ಬಗ್ಗೆ ಬಾಲಲೀಲೆಗಳನ್ನ ಕೊಂಡಾಡಿದ್ದಾರೆ ಅನೇಕ ಪದ್ಯಗಳಲ್ಲಿ. ಕೇಶವನಾಮ, ಅವತಾರತ್ರಯ, ಸುವಾಲಿ, ಭ್ರಮರಗೀತೆ, ನಾರಾಯಣ ಕವಚ, ವೈಕುಂಠ ವರ್ಣನೆ, ಕುಂಡಕ್ರಿಯೆ, ಲಕ್ಷ್ಮೀ ಶೋಭಾನ, ಸ್ವಪ್ನಪದ, ಅನೇಕ ಉಗಾಭೋಗಳು, ಸುಲಾದಿಗಳು, ಹಯವದನ ಅನ್ನುವಂತಹ ಮುದ್ರಿಕೆಯಲ್ಲಿ ಹರಿದಾಸ ಸಾಹಿತ್ಯವನ್ನ ವಿಶೇಷವಾಗಿ ಪ್ರಚಾರ ಮಾಡಿದಂತಹ ಕೀರ್ತಿ ನಮ್ಮ ವಾದಿರಾಜ ಸ್ವಾಮಿಗಳವರದು. ಇದರ ಜೊತೆಗೆ ಅವರ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ ಕಾವ್ಯದ ಮಾಧುರ್ಯ, ಶಬ್ದಗಳ ಚಾತುರ್ಯ ಅತ್ಯಮೋಘವಾಗಿ ಅವರ ಪ್ರಾಸ ಅವರ ಕೃತಿಗಳಲ್ಲಿ ಕಾಣುವಂಥದ್ದು. ಮತ್ತೆ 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 ಕೇಳಬೇಕು ಅಂತ ಅನಿಸೋ ಹಾಗೆ ಶ್ಲೋಕಗಳನ್ನ, ಅದರಲ್ಲೂ ಪ್ರಖ್ಯಾತವಾಗಿರುವಂತಹ ದಶಾವತಾರ ಸ್ತುತಿ. ಡಂಬೋಲಿ ತೀಕ್ಷ್ಣನಖ ಸುಂಭೇತಿ ತೇಂದ್ರ ರಿಪು ಕುಂಟೀಂದ್ರ ಪಾಹಿ ಕೃಪಯಾ ಸ್ತಂಭಾರ್ಭಕಾಸಹನ ಡಿಂಬಾಯ ದತ್ತವರ ಗಂಭೀರ ನಾದ ಹರೇ ಅಂಬೋಧಿ ಜಾನುಸರಣಂಬೋಜ ಭೂಪವನ ಕುಂಭೀಂದ್ರ ಶೇಷ ಖಗರಾಟ್ ಕುಂಭೀಂದ್ರ ಕೃತ್ತಿದರ ಜಂಬಾರಿ ಷಣ್ಮುಖ ಮುಖಾಂಬೋರುಹಾಭಿನುತಮಾ. ಎಷ್ಟು ಸುಂದರವಾಗಿರುವಂತಹ ಪದ್ಯಗಳು ಒಂದಕ್ಕಿಂತ ಒಂದು ಮುಂದೆ ಬಂದು ನಿಂತು ಅಶ್ವದಾಟಿಯಲ್ಲಿ ರಚನೆ ಮಾಡಿಕೊಟ್ಟಿದ್ದಾರೆ. ಯಾವ ಶ್ಲೋಕ ಹೇಳಲಿ ಯಾವ ಶ್ಲೋಕ ಬಿಡ್ಲಿ ಅನ್ನೋ ಹಾಗೆ ಆ ಸ್ತೋತ್ರಗಳ ರಚನೆ, ಕಾವ್ಯ ಮಾಧುರ್ಯ, ಮನಸೆಳೆಯುವಂತಹ ಸರಳ ಸುಂದರ ಯುಕ್ತಿಗಳು, ಅನುಪ್ರಾಸ ಪ್ರಾಸ ಅಮೋಘವಾಗಿರುವಂಥದ್ದು, ಟೀಕಾ ಟಿಪ್ಪಣಿ, ಆ ಗ್ರಂಥಗಳ ಪದ್ಯಗಳನ್ನು ನೋಡಿದ್ರೆ ಸಾಕು, ಯಾವ್ದು ಹೇಳಲಿ ಯಾವ್ದು ಬಿಡ್ಲಿ ಅಂತ ಅನ್ನೋ ಅಷ್ಟು ಅತ್ಯಾಕರ್ಷಕವಾಗಿರುವಂಥದ್ದು. ಜೊತೆಗೆ ಹರಿವಾಯು ಗುರುಗಳ ವಿಶೇಷವಾದ ಮಹಿಮೆಯನ್ನ ಅಕ್ಷರ ಅಕ್ಷರದಲ್ಲಿ ತುಂಬಿಸಿದ್ದಾರೆ ಮಹಾನುಭಾವರಾಗಿರುವಂತಹ ವಾದಿರಾಜ ಸ್ವಾಮಿಗಳು. ಇಂತಹ ಗ್ರಂಥಕಾರರೇ ಇಲ್ಲ ಅಂತ ಅನ್ಬೋದು ಅನ್ನೋಷ್ಟರ ಮಟ್ಟಿಗೆ ಅವರ ಶಾಸ್ತ್ರ ವೈದುಷ್ಯ, ಸಿದ್ಧಾಂತ ನಿಷ್ಠೆ, ಕಾವ್ಯ ಪ್ರತಿಭೆ ಅವರ ಶ್ಲೋಕಗಳಲ್ಲಿ, ಪದ್ಯಗಳಲ್ಲಿ, ಗ್ರಂಥಗಳಲ್ಲಿ ನಾವು ಕಾಣುವಂಥದ್ದು ವಿಶಿಷ್ಟವಾದ ಗುಣ, ಮನಸ್ಸನ್ನ ಅರಳಿಸುವಂತಹ ಕಾವ್ಯ ಮಾಧುರ್ಯ, ವಿಚಾರವನ್ನ ಕೆರಳಿಸುವಂತಹ ಯುಕ್ತಿ, ಕೌಶಲ್ಯ, ಹಾಸು ಹೊಕ್ಕಾಗಿರುವಂಥದ್ದು, ಭಾಷೆ, ಶೈಲಿ, ವಿಷಯ ನಿರೂಪಣೆ, ಪರಿಪಕ್ವವಾಗಿರುವಂತಹ ರಚನೆ ಅಮೋಘವಾಗಿರುವಂಥದ್ದು ವಾದಿರಾಜ ಸ್ವಾಮಿಗಳ ಕೃತಿಯಲ್ಲಿ ನಾವು ಕಾಣುವಂಥದ್ದು. ಒಂದು ನಾಲ್ಕು ಆ ಗ್ರಂಥಗಳ ಹೆಸರನ್ನ ಹೇಳೋದಾದ್ರೆ ಅವರ ಆರಾಧನಾ ನಿಮಿತ್ತ ಕನಿಷ್ಠ ಪಕ್ಷ ಈ ಸಾರಿ ಹೆಸರನ್ನಾರು ಹೇಳೋಣ, ಮುಂದೆ ಒಂದೊಂದೇ ಗ್ರಂಥಗಳ ಬಗ್ಗೆ ಆರಾಧನಾ ನಿಮಿತ್ತದಲ್ಲಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮಹಾಭಾರತ ಲಕ್ಷಾಲಂಕಾರ, ಉಪನಿಷತ್ತುಗಳಿಗೆ ವ್ಯಾಖ್ಯಾನ ಬರೆದಿದ್ದಾರೆ, ಸನತ್ಸುಜಾತಿಯ ವ್ಯಾಖ್ಯಾನ, ಪುರುಷಸೂಕ್ತ ವ್ಯಾಖ್ಯಾನ, ನ್ಯಾಯಸುಧಾ ಗುರುವರ್ತ ದೀಪಿಕಾ, ಯುಕ್ತಿಮಲ್ಲಿಕ, ನಾನೀಗ ಹೇಳದ ಹಾಗೆ ಅನೇಕ ಗ್ರಂಥಗಳು, ಚಕ್ರಸ್ತುತಿ, ಉಪನ್ಯಾಸ ರತ್ನಮಾಲ, ಹರಿಭಕ್ತಿಲತಾ, ಶ್ರುತತತ್ವ ಪ್ರಕಾಶಿಕ, ಸದಾಚಾರ ಸ್ಮೃತಿ, ಸಂಕಲ್ಪ ಪದ್ಧತಿ, ಏಕಾದಿರೇಶ್ಯ ನಿರ್ಣಯ, ಭೂಗೋಳ ನಿರ್ಣಯ, ತಾರತಮ್ಯ, ಚಿಂತಾಖಂಡನ, ಪಾಷಂಡ ಖಂಡನ, ವ್ಯಾಸಸ್ತೋತ್ರ, ಪಾಷಂಡ ಖಂಡನ, ಮತ ಖಂಡನ, ಕಲ್ಪಲತ, ಆಮೇಲೆ ಶಕುನಮಾಲ, ಮುಹೂರ್ತರಾಜ, ವಾಯುಸ್ತುತಿ ಪುನಶ್ಚರಣ ವಿಧಿ, ಭಾಗವತ ಅನುಕ್ರಮಣಿಕ, ಒಂದ ಎರಡ. ಇನ್ನು ಸ್ವತಂತ್ರ ಗ್ರಂಥಗಳನ್ನು ನೋಡೋದಾದ್ರೆ ರುಕ್ಮಿಣೀಶ ವಿಜಯ ಭಾರೀ ಪ್ರಖ್ಯಾತವಾಗಿರುವಂಥದ್ದು, ಅದ್ರ ಬಗ್ಗೆ ಎಲ್ಲ ಕಥೆಯನ್ನು ಹೇಳುತ್ತಾರೆ.
ಆ ರುಕ್ಮಿಣೀಶ ವಿಜಯ ರಚನೆ ಮಾಡಿಕೊಟ್ಟಿದ್ದೇ ಪೂನಾದ ರಾಜನಿಗೋಸ್ಕರವಾಗಿ. ಶಿಶುಪಾಲ ವಧ ಅನ್ನೋ ಗ್ರಂಥವನ್ನ ಅವನು ಮೆರವಣಿಗೆ ಮಾಡಲಿಕ್ಕೆ ಹೊರಟಿದ್ದ. ಇಲ್ಲಪ್ಪ, ಇದಕ್ಕಿಂತ ಅತ್ಯಪೂರ್ವವಾಗಿರುವಂತಹ ಗ್ರಂಥ ಇದೆ ಅಂತ ಹೇಳಿ ತಾವೇ ರಚನೆಯನ್ನ ಮಾಡಿ ಅದನ್ನ ಆ ರಾಜನಿಗೆ ಕೊಟ್ಟು ರುಕ್ಮಿಣೀಶ ವಿಜಯದ ಸಮರ್ಥನೆಯನ್ನ ಮಾಡಿರುವಂಥದ್ದು ನಾವು ಕಾಣ್ತೀವಿ. ತೀರ್ಥ ಪ್ರಬಂಧ ಯಾತ್ರೆಯನ್ನ ಮಾಡಬೇಕಾದ್ರೆ ಹೇಗೆ ಯಾತ್ರೆಯನ್ನು ಮಾಡಬೇಕು, ಯಾವ್ಯಾವ ಕ್ಷೇತ್ರದಲ್ಲಿ ಆಯಾ ಕ್ಷೇತ್ರಗಳ ಮೂರ್ತಿಗಳ ವರ್ಣನೆ, ಜೊತೆಗೆ ಅಲ್ಲಿರುವಂತಹ ನದಿಗಳ ವರ್ಣನೆ, ಸ್ತೋತ್ರ ಎಲ್ಲವನ್ನ ಆ ತೀರ್ಥ ಪ್ರಬಂಧದಲ್ಲಿ ಅವರು ರಚನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಸರಸಭಾರತಿ ವಿಲಾಸ, ಕವಿ ಕದಂಬ ಕಂಠಭೂಷ ಅನ್ನುವಂತಹ ಗ್ರಂಥ, ಇನ್ನು ನಿತ್ಯದಲ್ಲಿ ಎಲ್ಲರಿಗೆ ಹೇಳಲಿಕ್ಕೆ ಬರೋ ಹಾಗೆ ಸ್ತೋತ್ರಗಳ ಸಾಹಿತ್ಯದಲ್ಲೂ ಅವರು ಎತ್ತಿದ ಕೈ. ನಾನು ಹೇಳಿದ ಹಾಗೆ ರಮೇಶ ಸ್ತುತಿ, ರೌಪ್ಯಪೀಠ ಕೃಷ್ಣಸ್ತುತಿ, ಕೃಷ್ಣಸ್ತುತಿ, ಅಷ್ಟಮಹಿಷೀಕೃತ ಸ್ತುತಿ, ಆಮೇಲೆ ರಾಮದಶಕ, ರಾಮಕವಚ, ಅವತಾರ ಸ್ತೋತ್ರ, ವ್ಯಾಸವರ್ಣನ, ಹರಿಯಷ್ಟಕ, ಹಯವದನಾಷ್ಟಕ, ಹಯಗ್ರೀವ ಸ್ತುತಿ, ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಸ ನಿಸ್ಸರತೆ ವಾಣಿ ಜಹ್ನು ಕನ್ಯಾ ಪ್ರವಾಹವತ್. ಯಾರು ಹಯಗ್ರೀವನ ಸ್ಮರಣೆಯನ್ನ ಮಾಡ್ತಾರೋ ಅವರ ವಾಣಿ ಜಹ್ನು ಕನ್ಯಾ ಪ್ರವಾಹವತ್ ಆ ರೀತಿಯಾಗಿ ಆಗ್ತದಂತೆ. ಗಂಗಾದೇವಿ ಹರಿದ ಹಾಗೆ ಹೇಗೆ ಜೋರಾಗಿ ಹರಿತಾಳೋ ಹಂಗೆ ಬಾಯಿಂದ ವಾಣಿ ಹರಿಯೋ ಹಾಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನಂತೆ. ಪ್ರಾರ್ಥನಾ ದಶಕ ಅಂತ ಮಾಡಿದ್ದಾರೆ ಹಯಗ್ರೀವ ಸ್ತುತಿ. ಆಮೇಲೆ ನರಹರಿ ಅಷ್ಟಕ, ಋಣಮೋಚನ ಸ್ತೋತ್ರ, ವೆಂಕಟೇಶ ಮಂಗಲಾಷ್ಟಕ, ದಶಾವತಾರ ಸ್ತೋತ್ರ, ದಶಾವತಾರ ಸ್ತುತಿ, ಚತುರ್ವಿಂಶತಿ ಸ್ಫೂರ್ತಿ ಸ್ತೋತ್ರ, ಶ್ರೀಶೀಶ ಗುಣದರ್ಪಣ, ಭಗವಂತ ಮತ್ತು ಲಕ್ಷ್ಮೀದೇವಿಯ ಅಮೋಘವಾಗಿರುವಂತಹ ಗುಣಗಳನ್ನ ತುಂಬಿಸಿಟ್ಟಿದ್ದಾರೆ ಶ್ರೀಶ ಗುಣದರ್ಪಣದಲ್ಲಿ. ಯಾ ಸುಗಂಧಾಸ್ಯನ ಸಾಧೀನವದ್ವಾರಾಖಿಲೇನಯ ದುರಾದರ್ಶ ಸರ್ವಸಸ್ಯೋದಯಾರ್ಥಂ ವಾ ಕರೀಷಣಿ ಸುಮುಖೋ ಸುಂದರತರೋ ಸುನಾಸೋ ಸುಗತಿತ್ತನೋ ಸುರಾರಾಧಿತ ಪಾದಾಬ್ಜೋ ರಮಾ ನಾರಾಯಣೋಸ್ತುಮಃ. ಚತುಷ್ಕಪರ್ದಾ ಯಾ ದೇವಿ ಚತುರಸ್ಯಾದಿ ವಿಸ್ತುತ ಚತುರ್ವೇದೋದಿತ ಗುಣ ಚತುರ್ಮೂರ್ತೆ ಹರೇ ಪ್ರಿಯ ಘೃತ ಪ್ರದೀಪಕಾಂ ದಾಂ ನಿತ್ಯಂ. ಘೃತಕ್ಕೆ ಅಭಿಮಾನಿಯಾಗಿರುವಂಥವಳು ಲಕ್ಷ್ಮೀದೇವಿ. ಅದನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕಂತೆ. ಅದನ್ನು ತೋರಿಸ್ತಾರೆ ವಾದಿರಾಜ ಸ್ವಾಮಿಗಳು. ಘೃತ ಪ್ರದೀಪಕಾಂ ತಾಂ ನಿತ್ಯಂ ಘೃತಪೂರ್ಣಾನ್ನದಾಯಿನಿ, ತುಪ್ಪ ಸಹಿತವಾಗಿರುವಂಥ ಅನ್ನ, ಅದು ಭಾರಿ ವಿಶಿಷ್ಟವಾಗಿರುವಂಥದ್ದು, ಸಾಮಾನ್ಯ ಜನಕ್ಕಾಗೋದಿಲ್ಲ. ಆದರೆ ಲಕ್ಷ್ಮೀದೇವಿಯ ಅನುಗ್ರಹ ಇದ್ರೆ ಎಲ್ಲರಿಗೂ ದೊರೆಯೋ ಹಾಗೆ ಲಕ್ಷ್ಮೀದೇವಿ ಮಾಡ್ತಾಳಂತೆ. ಅಂತಹ ಲಕ್ಷ್ಮೀದೇವಿ ನಮಗೆ ಅನುಗ್ರಹ ಮಾಡಲಿ. ಘೃತ ಪ್ರದೀಪಕಾಂ ತೆನ್ಯ ನಿತ್ಯಂ ಘೃತಪೂರ್ಣಾನ್ನದಾಯಿನಿ ಯಥೇಷ್ಟ ವಿತ್ತದಾತ್ರೀಂ ಚ, ವಿಶೇಷವಾಗಿ ಸಂಪತ್ತನ್ನ ನೀಡೋಂಥವಳು. ಲೌಕಿಕ ಸಂಪತ್ತು ಕೊಡ್ತಾಳೆ ಲಕ್ಷ್ಮೀದೇವಿ, ಜ್ಞಾನ ಸಂಪತ್ತನ್ನು ನೀಡುವಂಥವಳು. ವಾದಿರಾಜೇನ ರಚಿತಂ ಶ್ರೀಶೀಶ ಗುಣದರ್ಪಣಂ. ಯಾರು ಈ vadirajaru ರಚನೆ ಮಾಡಿಕೊಟ್ಟಿರುವಂತಹ ಶ್ರೀಶೀಶ ಗುಣದರ್ಪಣವನ್ನ ಹೇಳ್ತಾರೋ ಪಠತಾಂ ಹೇಳುವಂಥವರಿಗೆ ಶ್ರೀಮಾನ್ ನಾತ್ರ ಸಂಶಯ, ಒಳ್ಳೆ ಶ್ರೀಮಂತನಾಗ್ತಾನಂತೆ. ಶ್ರೀಮಂತ ಅಂದ್ರೆ ಬರೀ ಹಣವಂತ ಅಂತಲ್ಲ, ಅಷ್ಟೇ ಅರ್ಥ ಅಲ್ಲ, ಒಳ್ಳೆಯ ಜ್ಞಾನವನ್ನ ಆ ಲಕ್ಷ್ಮೀದೇವಿ ಸಂಪತ್ತನ್ನ ಕೊಡ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಸ್ವಪ್ನಪದ್ಯ, ಅಭಯಂ ಅಭಯಸ್ತವ ಸಂಸ್ತವ, ಆಮೇಲೆ ಲಕ್ಷ್ಮ ಆರ್ಯಾವೃತ್ತ, ದುರ್ಗಾಸ್ತವ, ಮಧ್ವಾಷ್ಟಕ, ಸಹಸ್ರಾರ ಸ್ತುತಿ, ಚಕ್ರಸ್ತುತಿ ಅಂತ ಕರೀತಾರೆ, ನವಗ್ರಹ ಸ್ತೋತ್ರ, ಅನೇಕ ಸ್ತೋತ್ರಗಳ ರಾಶಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕನ್ನಡದ ಸ್ತೋತ್ರಗಳು, ಕೃತಿಗಳು, ವೈಕುಂಠ ವರ್ಣನೆ, ಲಕ್ಷ್ಮೀ ಶೋಭಾನ, ಸ್ವಪ್ನಪದ, ಗುಂಡಕ್ರಿಯೆ, ಭ್ರಮರಗೀತೆ, ಕೇಶವನಾಮ, ನೈವೇದ್ಯ ಪ್ರಕರಣ, ಅವತಾರತ್ರಯ ಸುವಾಲಿ, ದೇವರ ನಾಮಗಳು, ಉಗಾಭೋಗಗಳು, ಸುಳಾದಿಗಳು, ಕೃಷ್ಣನ ಬಾಲಲೀಲೆ, ಅನೇಕ ರೀತಿಯಲ್ಲಿ ಅವರ ಇತಿಹಾಸದಲ್ಲಿ ನಾವು ಕಾಣುವಂಥದ್ದು. ಒಂದೆರಡು ಅವರ ಮಹಿಮೆಯನ್ನು ನೋಡೋದಾದ್ರೆ, ಯಾವಾಗ ನಮ್ಮ ವಾದಿರಾಜ ಸ್ವಾಮಿಗಳ ಕೀರ್ತಿ ಪ್ರಖ್ಯಾತಿ ಎಲ್ಲ ಕಡೆ ಬಂತೋ ಆ ಸಂದರ್ಭದಲ್ಲಿ ಕುಹಕಿಗಳು ಎಲ್ಲ ಕಡೆ ಇರ್ತಾರೆ, ನೋಡಿ ಸಹನೆ ಆಗದೆ ಇರುವಂಥವ್ರು. ಯಾರೋ ಏನೋ ಅವರಿಗೆ ಒಂದು ಸುದ್ದಿ ಮುಟ್ಟಿಸಿದ್ರಂತೆ. ಅವರ ಇತಿಹಾಸದಲ್ಲಿ ನಾವು ಕಾಣ್ತೀವಿ. ನಿತ್ಯದಲ್ಲಿ ಅವರು ಹಯಗ್ರೀವ ಬೇಳೆ ಬೆಲ್ಲವನ್ನ ಹಾಕಿರುವಂತಹ ಮಡ್ಡಿ, ಹಯಗ್ರೀವ ಮಡ್ಡಿ ಅಂತ ಪ್ರಖ್ಯಾತವಾಗಿರುವಂಥದ್ದು. ಆ ಮಡ್ಡಿಯನ್ನ ಎಲ್ಲ ಪೂಜಾ ಮುಗಿದ ಮೇಲೆ ನೈವೇದ್ಯ ಮಾಡೋ ಸಂದರ್ಭದಲ್ಲಿ ಚಿನ್ನದ ಹರಿವಾಣದಲ್ಲಿಟ್ಟುಕೊಂಡು ಬಾಗಿಲ ಹಾಕಿ ಆ ಹಯಗ್ರೀವದ ಸ್ಮರಣೆಯನ್ನು ಮಾಡುವಂಥವರು. ಅದು ಮಾಡಿದ ಕೂಡಲೇ ಭಗವಂತ ಹಯಗ್ರೀವ ರೂಪದಿಂದ ಬಂದು, ಅಂದ್ರೆ ಕುದುರೆ ರೂಪದಿಂದ ಬಂದು ಅವರ ಬೆನ್ನ ಮೇಲೆ ಎರಡು ಕಾಲುಗಳನ್ನ ಇಟ್ಟು ಆ ಮಡ್ಡಿಯನ್ನ ಸ್ವೀಕಾರ ಮಾಡ್ತಾ ಇದ್ದ. ಸ್ವಲ್ಪ ಹೊತ್ತು ಆಟ ಆಡದ ಹಾಗೆ ಆಡಿ ಮುಖವನ್ನೆಲ್ಲ ಒರೆಸಿ ಅವರಿಗೆ ಅನುಗ್ರಹವನ್ನು ಮಾಡಿ ಉಪಾಸನಾ ಮೂರ್ತಿಯಲ್ಲಿ ಅಂತರ್ಧಾನನಾಗ್ತಿದ್ದ. ನಿತ್ಯದಲ್ಲಿ ಇದು ಮಾಡ್ತಾ ಇದ್ರು ವಾದಿರಾಜ ಸ್ವಾಮಿಗಳು. ಅಂತಹ ದೇವರನ್ನ ನೋಡುವಂತಹ ಜ್ಞಾನಿಗಳು ವಾದಿರಾಜ ಸ್ವಾಮಿಗಳು. ಕೆಲವು ಜನ ಇರ್ತಾರಲ್ಲ ಮತ್ಸರಿಗಳು, ನೋಡಿ ಸಹನೆ ಆಗದೆ ಇದ್ದಂಥವ್ರು, ಅವ್ರೇನ್ ಮಾಡಿದ್ರು, ಎಲ್ಲ ಕಡೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಇಲ್ಲ ಸುಮ್ನೆ ಅಂತಾರೆ, ಯಾ ದೇವ್ರೇನ್ ಬರೋದಿಲ್ಲ, ಇವರೇ ತಿಂದು ಬಿಡ್ತಾರೆ ಅಂತ ಅಪಪ್ರಚಾರ ಮಾಡಿದ್ರು. ಆ ಕೈಲಾಗದೇ ಇರುವಂತಹ ಶತ್ರುವಿನ ಕೊನೆ ಆಯುಧ ಏನು ಅಂದ್ರೆ ಅದು ಅಪಪ್ರಚಾರ. ಅದನ್ನು ಈ ರೀತಿಯಾಗಿ ಮಾಡಿದ್ದಾರೆ. ಅದಕ್ಕೆ ಸುಳ್ಳನ್ನ ಹಬ್ಸಿದ್ರು. ನಿಜವಾಗ್ಲೂ ಅವ್ರು ತಿನ್ನೋದೇ ಆದ್ರೆ ಇವತ್ತು ತಿನ್ಲಿ ಅಂತ ಹೇಳಿ ಅವ್ರೇನು ಮಾಡಿದ್ರು, ದುಷ್ಟರೆಲ್ಲ ಒಂದ್ ಕಡೆ ಸೇರ್ಕೊಂಡು ಆ ಅಡಿಗೆಯವನನ್ನ ತಮ್ ಕಡೆ ಮಾಡ್ಕೊಂಡ್ರು. ಮಾಡ್ಕೊಂಡು ಹೇಳಿದ್ರು, ನೋಡಪ್ಪ ಇವತ್ತು ಅಡಿಗೆ ಒಳಗ್ ನೀ ವಿಷ ಹಾಕಬೇಕು ಆ ಮಡ್ಡಿಯಲ್ಲಿ, ಅದ್ ಹೆಂಗ್ ತಿಂತಾರ ನಾವು ನೋಡ್ತೀವಿ. ಯಾವಾಗ ಪಾಪ ಅವನು ಹಣದ ಆಸೆಗೆ ಬಿದ್ದು ವಿಷವನ್ನ ಹಾಕಿದ್ದಾನೆ. ಮುಂದೆ ಭಗವಂತ ನೋಡಿ ಹೇಗೆ ಅನುಗ್ರಹ ಮಾಡ್ತಾನೆ ಅಂದ್ರೆ, ಎಂದಿನಂತೆ ಸಾಮಾನ್ಯವಾಗಿ ನಿತ್ಯದಲ್ಲಿ ಹೇಗೆ ಮಾಡ್ತಾ ಇದ್ರು ಹಾಗೆ ಹಡಿವಾಣವನ್ನು ಹಿಡ್ಕೊಂಡ್ರು, ಸ್ತೋತ್ರ ಮಾಡಿದ್ರು, ಭಗವಂತ ಬಂದಿದ್ದಾನೆ. ನಿತ್ಯದಲ್ಲಿ ಏನ್ ಮಾಡ್ತಿದ್ದ ಭಗವಂತ, ಸ್ವಲ್ಪ ಪ್ರಸಾದ ಅಂತ ಇವ್ರಿಗೆ ಉಳಿಸ್ತಿದ್ದ. ಆದ್ರೆ ಅವತ್ತಿನ ದಿವಸ ಸ್ವಲ್ಪವೂ ಉಳಿಸ್ಲಿಲ್ಲ, ಎಲ್ಲವನ್ನು ತಿಂದು ಖಾಲಿ ಮಾಡಿದ್ದಾನೆ ಭಗವಂತ. ಸ್ವಾಮಿಗಳು ನಿತ್ಯದಂತೆ ಕ್ರೀಡೆ ಆಡ್ಲಿಲ್ಲ. ಕೇಳಿದ್ರು ಸ್ವಾಮಿಗಳು, ಸ್ವಾಮಿ ಯಾಕಪ್ಪ ನಂದೇನು ಅಪರಾಧ ಆಗಿದೆ ಅಂತ ವಾದಿರಾಜ ಸ್ವಾಮಿಗಳು ಕೇಳಿದಾಗ ಭಗವಂತ ಹೇಳ್ತಾನಂತೆ, ನಿಂದ್ರಿಂದ ಏನು ತಪ್ಪಾಗಿಲ್ಲ, ನಿನಗೇನು ಗೊತ್ತಿಲ್ಲ, ಇವತ್ತೇನಾಗಿದೆ ಅಲ್ಲ ಅಡಿಗೆಯಲ್ಲಿ, ಆ ಅಡಿಗೆಯಲ್ಲಿ ವಿಷವನ್ನ ಬೆರೆಸಿದ್ದಾರೆ, ಕಂಠದಲ್ಲಿ ಹಸಿರು ಆಗಿದೆ. ವಾದಿರಾಜ ಸ್ವಾಮಿಗಳು ಅದು ನೋಡ್ತಾರೆ, ಹಯಗ್ರೀವ ದೇವರ ಕಂಠದಲ್ಲಿ ಹಸಿರಾಗಿರುವಂಥದ್ದು, ದುಷ್ಟರ ದುಷ್ಕೃತ್ಯ ಅದು ತಕ್ಷಣ ಗೊತ್ತಾಗುವಂಥದ್ದು. ಭಗವಂತ ಹೇಳ್ತಾನೆ, ಯಾರು ಈ ಕೆಲಸ ಮಾಡಿದ್ದಾರೋ ಅವರು ನಾಳೆ, ಅಂದ್ರೆ ಇವ್ರು ಸಾಯ್ಲಿ ಅಂತ ಹೇಳಿ ಅದನ್ನು ಹಾಕ್ಸಿದ್ದು, ಯಮನ ಆತಿಥ್ಯಕ್ಕೆ ಅವರು ಒಳಗಾಗ್ತಾರೆ. ನೀನೇನು ಚಿಂತೆ ಮಾಡಬೇಡ, ನಿನಗೇನು ದೋಷ ಬರೋದಿಲ್ಲ, ನಾಳೆ ಮಧ್ಯಾಹ್ನದೊಳಗೆ ಯಮನ ಶಾಸನಕ್ಕೆ ಅವರು ಗುರಿಯಾಗ್ತಾರೆ ಅಂತ ಹೇಳಿ ಭಗವಂತ ಅಂತರ್ಧಾನನಾಗಿದ್ದಾನೆ. ಅಲ್ಲ, ಮತ್ತೆ ಈ ಹಸಿರಿದೆಲ್ಲ ಕಂಠದಲ್ಲಿ ಅದ್ಯಾಕಿದೆ ಅಂತ ಕೇಳಿದ್ರೆ, ಇದರ ಒಂದು ಗುರುತಿಗೋಸ್ಕರವಾಗಿ ವಾದಿರಾಜ ಸ್ವಾಮಿಗಳ ಮೇಲೆ ಭಗವಂತ ಎಷ್ಟು ಅನುಗ್ರಹ ನೋಡ್ರಿ, ಇದರ ಗುರುತಿಗೋಸ್ಕರವಾಗಿ ನಾನು ಅದನ್ನು ಧರಿಸಿರ್ತೀನಿ, ಸ್ವಲ್ಪ ಉಳಿಸೋ ಹಾಗೆ ಮಾಡ್ತೀನಿ, ಎಲ್ಲವೂ ಹೋಗ್ತದೆ. ಅದಕ್ಕೊಂದು ನೀ ಕೆಲಸ ಮಾಡಬೇಕು. ಏನು ಅಂತ ಕೇಳಿದ್ರೆ, ಉದ್ಯಾವರ ಪಾಪನಾಶಿನಿ ಚಕ್ಷ್ಮಿಷ್ಮತಿ ನದಿ ತೀರದಲ್ಲಿ ದಕ್ಷಿಣ ಭಾಗದಲ್ಲಿ ಒಂದು ಮಟ್ಟು ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಹೋಗು, ಅನೇಕ ಜನ ಬ್ರಾಹ್ಮಣರಿದ್ದಾರೆ, ಪಾಪ ಅವರಿಗೆ ಯಾವ ಧರ್ಮ ಕರ್ಮ ಮಾಡಬೇಕು ಅಂತ ಗೊತ್ತಿಲ್ಲ, ಸ್ವಕರ್ಮದಿಂದ ಭ್ರಷ್ಟರಾಗಿರುವಂಥವ್ರು, ಅವರನ್ನೆಲ್ಲ ಶುದ್ಧೀಕರಿಸಿ ವೃತ್ತಾಂಕ ಅಂತ ಗುಳ್ಳ, ವಾದಿರಾಜ ಗುಳ್ಳ ಅಂತ ಪ್ರಖ್ಯಾತವಾಗಿರುವಂಥದ್ದು, ಆ ಬೀಜವನ್ನು ತಂದು ನೈವೇದ್ಯವನ್ನ ಮಾಡು, ಅದರಿಂದ ನನ್ನ ಈ ಹಸಿರು ಬಣ್ಣ ಕಂಠದಲ್ಲಿರುವಂಥದ್ದು ಕ್ರಮೇಣ ಕಡಿಮೆ ಆಗ್ತದೆ, ಒಂದ್ ಸ್ವಲ್ಪ ಉಳಿಸ್ಕೊಂಡಿರ್ತೀನಿ. ಕಾರಣ ಏನು ಅಂದ್ರೆ ಇದರ ಈ ಕಥೆ ಎಲ್ಲರಿಗೂ ನೆನಪಾಗ್ಲಿ ಅಂತ ಹೇಳಿದ್ದನ್ನು ನಾವು ಕಾಣ್ತೀವಿ. ಹೀಗೆ ವಾದಿರಾಜ ಸ್ವಾಮಿಗಳ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು, ಒಂದ ಎರಡ ಸಮಯ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿಸ್ತೃತವಾಗಿರುವಂಥದ್ದು ವಾದಿರಾಜ ಸ್ವಾಮಿಗಳ ಒಂದು ವೈಶಿಷ್ಟ್ಯತೆ. ಮುಂದೆ ಅವರ ಚರಿತ್ರೆಯಲ್ಲಿ ನಾವು ಕಾಣುವಂಥದ್ದು ಧವಲಗಂಗಾ ಪ್ರತಿಷ್ಠಾಪನೆ ಮಾಡುತ್ತಾರೆ, ಇವತ್ತು ನಾವು ನೋಡಬಹುದು. ಆಮೇಲೆ ಸೋದೆಯ ಪರ್ಯಾಯದ ವ್ಯವಸ್ಥೆಯನ್ನ ಮಾಡ್ತಾರೆ. ಮುಂದೆ ಫಾಲ್ಗುಣ ಕೃಷ್ಣ ದ್ವಿತೀಯ ತಿಥಿಯಲ್ಲಿ ಎಲ್ಲ ಭಕ್ತರನ್ನ ಕೂಡಿಸಿ ಮಂತ್ರಾಕ್ಷತೆಯನ್ನ ಕೊಟ್ಟು ಅನುಗ್ರಹವನ್ನ ಮಾಡ್ತಾರೆ. ಕೊನೆಯದಾಗಿ ನಾವು ಕಾಣುವಂಥದ್ದು ಅನೇಕ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿರೋ ಜೊತೆಗೆ ಪದಪದ್ಯ ಸುಳಾದಿಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಅವರ ಗ್ರಂಥದ ರಚನೆಯಲ್ಲಿ ನೋಡೋದಾದ್ರೆ, ಒಂದೆರಡು ಪದ್ಯಗಳನ್ನು ನೋಡೋದಾದ್ರೆ, ಅವರು ಎಷ್ಟು ಶಾಸ್ತ್ರದ ಬಗ್ಗೆ ಕಳಕಳಿ ಅಂದ್ರೆ, ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡೋ ಇನ್ನೂ ಸಂಶಯವೇತಕೋ, ಏನು ಶಪಥವ ಮಾಡಲಿ ಮತವು ಪಿರಿದೆಂದು ಜ್ಞಾನಿಗಳ ಸಮ್ಮತವೋ ಮನುಜ ಅಂತ ಸ್ತೋತ್ರ ಮಾಡ್ತಾರೆ. ಅದರಲ್ಲಿ ಹೇಳ್ತಾರೆ, ವರಮಧ್ವಶಾಸ್ತ್ರವೇ ಸಕಲ ಶಾಸ್ತ್ರದಿಕೆಂದು ಶಿರಬರಿದು ಮುಂದೆರಿಸಲು. ನನ್ನ ತಲೆನೇ ತೆಗೆದು ಕೊಡ್ತೀನಪ್ಪ ಬೇಕಂದ್ರೆ, ಮಧ್ವಶಾಸ್ತ್ರಕ್ಕೆ ಸಮನಾದ ಇನ್ನೊಂದು ಸಿದ್ಧಾಂತ ಇಲ್ಲ. ಅಷ್ಟೇ ಅಲ್ಲ, ಕೊನೆಗೊಂದು ಮಾತು ಹೇಳ್ತಾರೆ, ವಿದಿತ ದೈವಗಳೊಳಗೆ ವಿಷ್ಣು ಉತ್ತಮನೆಂದು ವೇದಗಳ ಒಡ ನುಡಿಸಲು. ಕೊನೆಗೊಂದು ಮಾತು ಹೇಳ್ತಾರೆ, ಗುರುಮಧ್ವರಾಯರೇ ಆತ್ಮರಕ್ಷಕರೆಂದು ಅನಲ ಕೈಯಲ್ಲಿ ಪಿಡಿಯಲು. ಬೆಂಕಿಯನ್ನು ಹಿಡಿದು ಹೇಳೇನು, ಸಿರಿಹಯ ವದನನೇ ಅಮಿತ ಗುಣ ಪೂರ್ಣನೆಂದು ಅಶರೀರವನ್ನು ನುಡಿಸಲೋ ಪ್ರಾಣಿ, ಏನು ಶಪಥವ ಮಾಡಲಿ ಮೆತವು ಪಿರಿದೆಂದು ಜ್ಞಾನಿಗಳ ಸಮ್ಮತವೋ ಅಂತ ಹೇಳಿ ಅವರು ಸ್ತೋತ್ರ ಮಾಡಿದ್ದನ್ನ ಕಾಣ್ತೀವಿ. ಅಂದ್ರೆ ಆಚಾರ್ಯರ ಸಿದ್ಧಾಂತ ಅಂತೇ ಸಿದ್ಧ, ಯುಕ್ತಿಮಲ್ಲಿಕಾದಲ್ಲಿ ಹೇಳುವಂತಹ ಮಾತು, ಅಂತೇ ಸಿದ್ಧಸ್ತು ಸಿದ್ಧಾಂತಹ ಮಧ್ವಸ್ಯಾಗಮ ಏವಹಿ. ಆಗಮಗಳಿಂದ ಸಿದ್ಧವಾಗಿರುವಂಥದ್ದು ಮಧ್ವಾಚಾರ್ಯರ ಸಿದ್ಧಾಂತ. ಅದನ್ನಿಲ್ಲಿ ಬಹಳ ಸುಂದರವಾಗಿ ತಮ್ಮ ಪದ್ಯಗಳಲ್ಲೂ ಬಹಳ ಸುಂದರವಾಗಿ ತಿಳಿಸ್ತಾರೆ. ಕಂದ ಬಾರೆಂದರೆ ನಂದನಿ ಕೊಲಿದಿಹ, ಕುಂದು ಕೊರತೆ ಬಂದರೆ ನೊಂದುಕೊಳ್ಳನು, ಇಂದಿರೆಯರ ಸಮು ಕುಂದನೆ ಮುಕುತಿಯ ನಂದವ ನೀವ ದೇವಾ, ಆನಂದವ ನೀವ ದೇವಾ. ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆವ ಗಜೇಂದ್ರನಿಗೊಲಿದ ಉಪೇಂದ್ರನ ಶುಭ ಗುಣ ಸಾಂದ್ರನ ಯದುಕುಲ ಚಂದ್ರನ ವಂದಿಸಿರೋ, ಯದುಕುಲ ಚಂದ್ರನ ವಂದಿಸಿರೋ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಭಗವಂತನ ಕರುಣೆ ಅಪಾರವಾಗಿರುವಂಥದ್ದು. ಇಷ್ಟನಹುದು ಎಳ್ಳಷ್ಟು ಮುಂದಿಟ್ಟರೆ ಅಷ್ಟಿಷ್ಟೆನ್ನದೆ ಸಕಲೇಷ್ಟಂಗಳ ಕೊಟ್ಟು ಕಾವನು ಶಕ್ರನಿಗೆ ತ್ರಿವಿಷ್ಟವ ಪಟಗಟಿದವ. ಬಹಳ ಸುಂದರವಾಗಿ ವಾದಿರಾಜ ಸ್ವಾಮಿಗಳು ಕೃಷ್ಣ ಪರಮಾತ್ಮನ ಭಗವಂತನ ನಾರಾಯಣನ ಸ್ತೋತ್ರವನ್ನ ಮಾಡಿದ್ದನ್ನು ನಾವು ಕಾಣ್ತೀವಿ. ಹೀಗೆ ವಾದಿರಾಜ ಸ್ವಾಮಿಗಳ ಚರಿತ್ರೆಯನ್ನ 10 ನಿಮಿಷ, 1 ಗಂಟೆ, 2 ತಾಸು ಅಥವಾ ಒಂದು ವಾರ, 15 ದಿವಸ, ಒಂದು ವರ್ಷ ಹೇಳೋದಲ್ರಿ, ನಿತ್ಯದಲ್ಲಿ ಹೇಳಿದ್ರೂ ಮುಗಿಯೋದಿಲ್ಲ. ಅಷ್ಟು ವಿಸ್ತಾರವಾಗಿರುವಂತಹ ಮಹಾಮಹಿಮರು ನಮ್ಮ ವಾದಿರಾಜ ಸ್ವಾಮಿಗಳು. ಅಂತಹ ವಾದಿರಾಜ ಸ್ವಾಮಿಗಳ ಆರಾಧನಾ ನಿಮಿತ್ತ ಕೊನೆಗೆ ಅವರು ಸೋದಾ ಕ್ಷೇತ್ರದಲ್ಲಿ, ಸೋಂದೆ ಅಂತ ನಾವು ಇವತ್ತೇನ್ ಹೇಳ್ತೀವಲ್ಲ, ಆ ಸೋಂದಾ ಕ್ಷೇತ್ರದಲ್ಲಿ ಅವರು ವೃಂದಾವನವನ್ನ ಪ್ರವೇಶ ಮಾಡಿದಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ. ಯಾರು ಅವರನ್ನ ಉಪಾಸನೆ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗೋ ಹಾಗೆ ಮಾಡುವಂಥವರು. ಎಷ್ಟೋ ಜನ ಭಕ್ತರು ಇವತ್ತೂ ಅಲ್ಲಿ ಸೇವಾ ಮಾಡಿ ಫಲವನ್ನು ಪಡೆದಿದ್ದನ್ನು ನಾವು ಇವತ್ತೂ ಕಾಣ್ತಾ ಇದ್ದೀವಿ. ಅಂತಹ ವಾದಿರಾಜ ಸ್ವಾಮಿಗಳು ಎಲ್ಲರ ಮೇಲೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ.